ಓನರು ನಮ್ಮ ಮಿಸ್ಸಸ್ ಕಾಂತಮ್ಮ ಅಂತ. ಇದು ಎರಡು ಎಕರೆ ನಾವು ಕ್ರಯಕ್ಕೆ ಪಡೆದಿದ್ದು ಜಮೀನು, ಕಡಸಿಗ್ನಳ್ಳಿ ಸರ್ವೆ ನಂಬರು.
ಯಾವ ಊರು?
ನಾವು ವಾಸ ಇರೋದು ಕೊಂಡೇನಹಳ್ಳಿ. ಈ ತ ಈ ಥರ ದುಷ್ಕರ್ಮಿಗಳು ಬಂದು ಆಕರ್ಷು ಲೆಟ್ ಶ್ರೀರಾಮಪ್ಪ ಅನ್ನೋ ಮಗ, ಅವರ ಹೆಂಡ್ತಿ ರತ್ನಮ್ಮ, ಅವರು ಬಾಮೈದ ಶಿವಕುಮಾರ್ ಅಂತ ಕಡಸಿಗ್ನಹಳ್ಳಿ, ಇವ್ರು ಮೂರು ಜನ ಬಂದು ಇದು ದುಷ್ಕ ಜನ ಬೇರೆ ಜನ ಎಲ್ಲ ಕರ್ಕೊಂಬಂದು ಇದು ಮಾಡ್ಯಾರ ಸರ್.
ಶಿವಕುಮಾರ್.
ತುಂಬ ನಮ್ಗೆ ಅನಾನುಕೂಲ ಮಾಡಿ, ತುಂಬ ತೊಂದರೆ ಮಾಡಿ, ತುಂಬ ಲಾಸ್ ಮಾಡ್ಯಾರ. ಸುಮಾರು ಒಂದು ಹದಿನೈದು ಜನ ಬಂದು ಮಾಡ್ಯಾರ ಸರ್ ಕೆಲಸ. ರಾತ್ರಿ ಹನ್ನೆರಡು ಒಂದು ಗಂಟೆ ಸರ್. ಒಂದು ಐವತ್ತು ಕೂಚ ಹೊಡೆದ್ವು, ಎಲ್ಲ ಪೀಸ್ ಪೀಸ್ ಮಾಡಿಬಿಟ್ಟವ್ರೆ. ಆಮೇಲೆ ಒಂದು ಮೂವತ್ತು ಗಿಡ ದ್ರಾಕ್ಷಿ ಗಿಡ ಬೆಳೆ ಬಂದಿರೋದು, ಹಣ್ಣಿರೋದು ಹೊಡೆದ್ಬಿಟ್ಟವ್ರೆ. ಕಟಾವು ಬಂದು ಒಂದು ಸರಿ ಕಟ್ ಮಾಡಿದರೆ ಎರಡನೇ ಸರಿ ಕಟ್ ಮಾಡ್ಬೇಕಾಯಿತು, ಎರಡನೇ ರೌಂಡು. ಈಗ ಇದು ಮಾಡಿಬಿಟ್ಟು ಮಾಡಿ ಈ ಥರ ನಮ್ಗೆ ತುಂಬ ಲಾಸ್ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಕೂಚ ಎಲ್ಲ ಪೀಸ್ ಪೀಸ್ ಮಾಡಿಬಿಟ್ರು ಸರ್. ಏನು ಕಾರಣ ಅಂತ ಗೊತ್ತಿಲ್ಲ, ಬಂದು ಮಾಡಿಬಿಟ್ಟವ್ರು. ಇವ ಇವರೇ ಮಾಡಿರೋದು, ಇನ್ಯಾರೂ ಅಲ್ಲ, ಅವರೇ ಬಂದು ಮಾಡಿರೋದು.
ಸರ್, ಇದು ಮೂರನೇ ಟೈಮ್ ಸರ್ ಮಾಡ್ತಿರೋದು.
ಇದು ಹಿಂದೇನೂ ಒಂದು ಸರಿ ಇದೇ ಥರ ಮಾಡಿದ್ದ, ಚಿಕ್ಕದಾಗಿ ಮಾಡಿದ್ದ, ಒಂದು ಹತ್ತು ಕ ಪ ಹತ್ತು ಕಲ್ಲು ಪುಡಿ ಮಾಡಿದ್ದ. ಅವಾಗ ಕಂಪ್ಲೇಂಟ್ ಮಾಡಿದ್ರಿ, ಇವ್ರ ಮೇಲೆ ಹೆಸರು ಕೊಟ್ಟಿಲ್ಲ. ಆದರೆ ನಾವು ಹಂಗೆ ಬಿಟ್ಕೊಂಡಿದ್ರೆ ಈಗ ಈಗೂ ಏನು ಮಾಡ್ತಾರೆ ಬಿಡು, ಅವ್ರೇನು ಮಾಡೇ ಇಲ್ಲ ಅನ್ನೋ ಇದ್ರಕ್ಕೆ ನಮ್ಮ ಇದ್ರಕ್ಕೆ ಬಂದು ಮಾಡಿಬಿಟ್ಟವ್ರೆ. ಅದ್ರಾಗ ನಾವು ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು.
ಸರ್, ಇದು ಈ ಕೆಲಸ ಮಾಡಿರೋದು ಅಮಾನವೀಯ ಕೃತ್ಯ. ಅಕಸ್ಮಾತ್ ಇದು ಮಾಡೋ ಬದಲು ಕೊಲೆ ಮಾಡಿದ್ರು ಚೆನ್ನಾಗಿರೋದು. ಈ ಗಿಡಗಳು ಅಂದ್ರೇನು, ಇನ್ನೊಂದು ಅಂದ್ರೇನು, ಈ ಇನ್ನು ಇನ್ನು ಕಾನೂನು ಅನ್ನೋದು ಎಲ್ಲಿರ್ತದೆ ಇಂಥೆಲ್ಲ ಮಾಡಿದಾಗ? ಹ್ಞೂ ಅವ್ರನ್ನೆಲ್ಲ ಹಿಡ್ಕೊಂಬಂದು ಮೆರವಣಿಗೆ ಮಾಡಿಬಿಟ್ರೆ ಒಂದು ಸರಿ ಇರೋ ಈ ತಾಲೂಕೆಲ್ಲ ಒಂಥರ ಭಯ ಬರ್ತದೆ. ಯಾವನ್ ಯಾವನ್ ಮಾಡ್ಯಾವನೇ ಅವ್ನು ಹಿಡ್ಕೊಂಡು ಬಂದು ಮೆರವಣಿಗೆ ಮಾಡಿಬಿಡ್ಬೇಕು ಅವ್ರನ್ನೆಲ್ಲರೂ. ಆ ಟೌನ್ನಾಗ ಬ ಒಂದು ಬಜಾರ್ಗಳಿಂದ ತಗೊಂಡೋಗಿ ಮೆರವಣಿಗೆ ಮಾಡಿದ್ರೆ ಇಡೀ ತಾಲೂಕೆಲ್ಲ ನೋಡಿದಾಗ ಅವರು ಇಂಥವ್ರು ಅಂತೇಳಿ ಸ್ವಲ್ಪ ಇದು ಬರ್ತದೆ ಸರ್.
ಸರ್, ನಮ್ಮ ತಾಯಿ ಹೆಸರು ಕಾಂತಮ್ಮ ಅಂತ, ಕೊಂಡನಹಳ್ಳಿ ಗ್ರಾಮ. ಇದು ನಮ್ಮ ತಾಯಿಯ ಹೆಸರಲ್ಲಿರೋ ಜಮೀನು. ಸರ್ವೆ ನಂಬರು ಕೃಷಿಂಗ್ನಲ್ಲಿ ಎಂಬತ್ತೆಂಟು. ಇದರಲ್ಲಿ ಏನಾಗಿದೆ ಅಂದರೆ, ಎರಡು ಎಕರೆ ನಾವು ದ್ರಾಕ್ಷಿ ಹಾಕಿದ್ದೀವಿ ಸರ್. ಇದರಲ್ಲಿ ದುಷ್ಕರ್ಮಿಗಳು ರಾತ್ರಿ ಬಂದ್ಬಿಟ್ಟು ಮೂವತ್ತೈದರಿಂದ ನಲ್ವತ್ತು ಗಿಡ ಕಟ್ ಮಾಡಿದ್ದಾರೆ. ಐವತ್ತು ಕೂಚ ಕಟ್ ಮಾಡಿದ್ದಾರೆ ಸರ್. ಇದೇನಾಗ್ತಿದೆ ಅಂದರೆ, ಈ ಕೂಚ ಎಲ್ಲ ಗಿಡಗಳೆಲ್ಲ ತೆಗೆದಿರೋದಕ್ಕೆ ಇದು ನಮ್ಗೆ ಮಳೆ ನಾನು ಜೋರಾಗಿ ಗಾಳಿ ಏನೋ ಬಂದರೆ ಎಲ್ಲ ಚಪ್ರ ಎಲ್ಲ ಬಿದ್ದೋಗುತ್ತೆ ಸರ್. ಇದರಿಂದ ಸುಮಾರು ಐದರಿಂದ ಹತ್ತು ಲಕ್ಷ ಲಾಸ್ ಆಗ್ತಾಯಿದೆ. ಅದಕ್ಕೆ ಈ ದುಷ್ಕರ್ಮಿಗಳಾದ ನಮಗೆ ಗುಮಾನ ಇರೋ ಆಕಾಶು ಮತ್ತು ಅವರು ತಾಯಿ ರತ್ನಮ್ಮ ಮತ್ತು ಅವ್ರ ಮಾವ, ಸೋದರ ಮಾವ ಶಿವಕುಮಾರ್ ಅಂತೇಳಿ ಸೇರಿಬಿಟ್ಟು ಮೂವತ್ತೈದರಿಂದ ನಲ್ವತ್ತು ಜನ ತಂಡ ಬಂದ್ಬಿಟ್ಟು ಈ ಕೆಲಸ ಮಾಡಿದ್ದಾರೆ ಸರ್. ಇದಕ್ಕೆ ನಾವು ಫಸ್ಟು ಒಂದು ಟೈಮ್ ಮಾಡಿದರು. ಆವಾಗ ಪೊಲೀಸ್ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ರಿ. ಆದರೆ ಅವರು ಕ್ರಮ ಯಾರು ಅಂತ ಫೈಂಡ್ ಔಟ್ ಮಾಡಲಿಲ್ಲ. ಆ ಇದರಿಂದ ಈಗ ರಾತ್ರಿ ಈ ಥರ ಆಗಿದೆ ಸರ್. ರಾತ್ರಿ ನಾವು ತೋಟಕ್ಕೆ ಕಾವಲು ಇಲ್ಲ ನೀರು ಬಿಡಬೇಕಾಯ್ತು ಬಂದು ಬಂದಿದ್ದಿದ್ರೆ ಇವರೆಲ್ಲ ಮೂವತ್ತರಿಂದ ನಲ್ವತ್ತು ಜನ ಬಂದಿದ್ದು ಸರ್. ರಂಪ, ಮಚ್ಚು, ಕೊಡ್ಲಿ ಎಲ್ಲ ತಂದಿದೆ ಸರ್. ಆ ಟೈಮಲ್ಲಿ ನಮಗೇನ ನಾವೇನೋ ಅವ್ರ ಮೇಲೆ ಇದ್ದಿದ್ರೆ ನಮ್ಮ ಪ್ರಾಣ ಕೂಡ ಹೋಗ್ತಾಯಿತ್ತು. ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರರು? ನೀವೇನಾನ ಮಾಡಿ ಈ ಥರದವ್ರನ್ನ ಮಟ್ಟ ಹಾಕಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ ಸರ್. ಇದು ಎಸ್ ಪಿ ಗಮನಕ್ಕೆ ತೊಗೊಂಡೋಗಿ ರೈತರಿಗೆ ಏನು ಲಾಸ್ ಆಗಿದೆ ಅದನ್ನು ಪರಿಹಾರ ಮುಖಾಂತರ ಕೊಡಿಸ್ಬೇಕಂತ ಸರ್ಕಾರಕ್ಕೆ ಮನವಿ ಮಾಡಿಕೊಡ್ಬೇಕು ಅಂತ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಸರ್. ಕೂಡಲೇ ನೀವು ಇದಕ್ಕೆ ತಕ್ಕಾದ ಕ್ರಮ ತಗೊಳ್ಳಿ. ಎಸ್ ಪಿ ಸಾಹೇಬರಿಗೆ ನಾವೇನೇ ಅಂತ ಹೇಳ್ತಾ ಇದ್ದಂದರೆ, ಈ ಥರ ತೊಂದರೆ ಆಗಿರೋದು ನಮಗಾಗಿದೆ ಸರ್, ಮುಂದೆ ಯಾವತ್ತೂ ಯಾರಿಗೂ ಆಗಬಾರ್ದು. ಚಿಕ್ಕಬಳ್ಳಾಪುರದಲ್ಲಿ ಈ ಥರದ್ದು ಯಾವತ್ತೂ ಘಟನೆಗಳಾಗ್ತಾ ಇರಲಿಲ್ಲ. ಈ ಥರ ಒಂದು ಕೆಟ್ಟ ಕಿಡಿಗೇಡಿಗಳಿದ್ದಾರೆ ಸರ್. ಇವ್ರನ್ನ ಕೂಡಲೇ ಮಟ್ಟ ಹಾಕ್ಬಿಟ್ಟು ಕ್ರಮ ಜ ಜರುಗಿಸ್ಬೇಕು. ಸಮಾಜದಲ್ಲಿ ಸಾಮಾನ್ಯ ಜನ ಬದುಕೋದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ ಸರ್. ದಯವಿಟ್ಟು ಇದ್ರ ಬ ಕ್ರಮ ತಗೊಳ್ಳಿ.